ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Amruthadhare ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಗೌತಮ್ ಹಾಗೆ ಭೂಮಿಕಾ ಇಬ್ಬರೂ ಕೂಡ ಜಗಳ ಮಾಡ್ತಾ ಇರೋ ರೀತಿ ನಾಟಕ ಮಾಡ್ತಾ ಇರ್ತಾರೆ. ನಿಮ್ಮ ಗೊರಕೆ ಸೌಂಡನ್ನು ರೆಕಾರ್ಡ್ ಮಾಡಿ ಕಳಿಸಿ ಅಂತ ಭೂಮಿ ಕೇಳ್ತಾಳೆ. ಆಗ ಅದೆಂಗ್ರಿ ನಾನು ಗೊರಕೆ ಸೌಂಡ್ ರೆಕಾರ್ಡ್ ಮಾಡಿ ಕಳ್ಸೋಕ್ಕಾಗುತ್ತೆ, ನಿದ್ದೆ ಮಾಡ್ತಾ ಇರ್ತೀನಿ, ಒಂದು ಕೆಲಸ ಮಾಡಿ ಮೊಬೈಲಲ್ಲಿ ಸಿಂಹ ಗರ್ಜನೆ ಹೆಂಗಿರುತ್ತೋ ಅದನ್ನು ಆನ್ ಮಾಡ್ಕೊಂಡು ಕೇಳ್ಕೊಂಡು ಮಲ್ಕೊಳ್ಳಿ ಅಂತ ರೇಗಿಸ್ತಾ ಇರ್ತಾರೆ. ಗೌತಮು ಭೂಮಿಕಾ ಇಬ್ಬರೂ ಕೂಡ ಮಾತಾಡ್ತಾ ಇರ್ತಾರೆ. ಹಾಗೇನೆ ಸರಿ ಸರಿ ಆಯಿತು ಅಂತ ಹೇಳಿ ಸರಿ ಕಂಟಿನ್ಯೂ ಮಾಡೋಣ ಇದೇ ಥರ ಡ್ರಾಮಾ ಅಂತ ಇಬ್ಬರು ಕೂಡ ಮಿಸ್ you miss you ಅಂತ ಹೇಳಿ ಮಲ್ಕೋತಾರೆ. ಹಾಗೆ ಮಲ್ಕೊಂಡ್ಮೇಲೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದ ತಕ್ಷಣ ಬೆಡ್ ಮೇಲೆ ಅಂದರೆ ಎದ್ಬಿಟ್ಟು ಗೌತಮ್ ಎಲ್ಲ ಮರ್ತ್ಬಿಟ್ಟಿರ್ತಾನೆ. ಎಲ್ಲಿ ಅಯ್ಯೋ ಇಷ್ಟೊಂದು ಟೈಮ್ ಆಗಿಬಿಟ್ಟಿದೆ, ಭೂಮಿಕಾ ಅವ್ರು ನನ್ನನ್ನು ಕಾಫಿ ತಂದು ಎಬ್ಬಿಸ್ಲೇ ಇಲ್ಲ ಅಂತ ಭೂಮಿಕಾ ಅಂತ ಕರೀತಾರೆ. ಆಮೇಲೆ ಮತ್ತೆ ನೆನಪಾಗುತ್ತೆ ಗೌತಮ್ಗೆ, ಅಯ್ಯೋ ನಾನೇ ಕಳಿಸಿದ್ನಲ್ವಾ ಸೂಟ್ ಕೇಸ್ ಪ್ಯಾಕ್ ಮಾಡಿ ರಾತ್ರಿ, ಇಷ್ಟು ಬೇಗ ಮರುವು ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ, ಓ ನಾನು ಫ್ರೆಶ್ ಅಪ್ ಆಗಿ ಮೇಕಪ್ ಗೀಕಪ್ ಎಲ್ಲ ಹಾಕ್ಕೊಂಡು ಡ್ರಾಮಾ ಶುರು ಮಾಡಬೇಕು ಅಂತ ಬೆಡ್ಡಿಂದ ಓಡಿ ಅಂದರೆ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಗೌತಮ್ ಹೋಗ್ತಾನೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಜೀವ ಮನೆಯಲ್ಲಿ ಜೀವ ಸೋಫಾ ಮೇಲೆ ಮಲಗಿರ್ತಾನೆ. ಹಾಗೆ ಮಂದಾಕಿನಿ ಹಾಗೆ ಜ ಭೂಮಿಯವರಪ್ಪ ಇಬ್ಬರು ಕೂಡ ಒಂದು ಸಮ್ಮೇಳನ ಇದೆ ಅಲ್ಲಿ ಹೋಗಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಓ ಇವನು ಇಲ್ಲಿ ಮಲಗಿದ್ದಾನೆ, ಹೆಂಡ್ತಿನ ಜಗಳ ಮಾಡಿ ತವ್ರ ಮನೆ ಕಳಿಸ್ಬಿಟ್ಟು ಸೋಫಾ ಮೇಲೆ ಮಲಗಿದ್ದಾನೆ ಅಂತ ಬೈತಾ ಇರ್ತಾರೆ ಅವ್ರ ತಂದೆ. ಸರಿ ಆಯ್ತು ಅಂತ ಅವ್ರ ತಂದೆ ಹೊಟ್ಟೋಗ್ತಾರೆ. ಇಲ್ಲಿ ಸೋಫಾ ಮೇಲೆ ಮಲಗಿರ್ತಾನಲ್ಲ ಜೀವ, ಆಮೇಲೆ ಹೇಳ್ತಾನೆ ಎದ್ಬಿಟ್ಟು, ನೀನು ಯಾಕೋ ಇಲ್ಲಿ ಮಲಗಿದ್ಯಾ ಅಂತ ಅವ್ರಮ್ಮ ಕೇಳಿದಾಗ, ಅಕ್ಕ ಬಂದಿದ್ದಾಳೆ ಅದಕ್ಕೆ ರೂಮಲ್ಲಿ ಅವ್ರು ಮಲಗಿದ್ದಾರೆ, ನಾನು ಇಲ್ಲಿ ಸೋಫಾ ಮೇಲೆ ಮಲಗಿದ್ದೀನಿ ಅಂತ ಹೇಳ್ತಾನೆ ಜೀವ. ಇನ್ನು ಭೂಮಿ ಬಂದಿದ್ದಾಳ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳಿ ಅಷ್ಟೊತ್ತಿಗಾಗಲೇ ಭೂಮಿಕಾ ಬರ್ತಾಳೆ. ಭೂಮಿ ನೀನು ಯಾವಾಗ ಬಂದೆ, ನನಗೆ ಯಾಕೆ ಎಬ್ಬಿಸ್ಲಿಲ್ಲ ಅಂತ ಹೇಳಿ ಕಂದ ಅಂದ್ಬಿಟ್ಟು ತಪ್ಕೋತಾರೆ. ರಾತ್ರಿನೇ ಬಂದೆ ಅಮ್ಮ, ಜೀವಾಗ ಫೋನ್ ಮಾಡಿ ಬಾಗಿಲು ತೆಗೆಸ್ಕೊಂಡೆ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇರ್ತಾರೆ ಅವರಮ್ಮ. ಏನಕ್ಕೆ ಬಂದಿದ್ದು ಅಂತ ಹೇಳಿದಾಗ ಅದು ಅಂತ ಹೇಳಿದಾಗ ಇಲ್ಲಿ ಜೀವ ಅಕ್ಕ ಮನೆ ಬಿಟ್ಟು ಬಂದಿದ್ದಾಳೆ ಕೋಪ ಮಾಡಿಕೊಂಡು ಅಂದಾಗ, ಇವನೊಬ್ಬ ಮುಟ್ಟಾಳ, ಇವನಿಗೆ ಬುದ್ಧಿ ಇಲ್ಲ ಅಂದರೆ ಅಳಿಯಂದ್ರು ಆ ಥರ ಎಲ್ಲ ಮಾಡಲ್ಲ, ಅವರು ಬಂಗಾರ, ನಿನಗೆ ಆ ಥರ ಎಲ್ಲ ಇದು ಮಾಡಲ್ವಲ್ಲ, ನೀನು ಯಾಕಂದ ಈ ಥರ ಮಾಡ್ಕೊಂಬಂದೆ ಅಂತ ಹೇಳ್ತಾರೆ. ನಾವಿಬ್ಬರು ಯಾವ ರೀಸನಿಗೆ ಮದುವೆ ಆಗಿದ್ದು ನಿನಗೆ ಗೊತ್ತೇ ಇದೆ ಅಲ್ವಾ ಅಮ್ಮ, ಆ ರೀಸನ್ಗೆ ಒಂದು ಏನು ಅದೇ ವ್ಯಾಲಿಡ್ ಇಲ್ಲ ಅಂದರೆ ನಾನು ಅಲ್ಲಿದ್ದು ಏನು ಪ್ರಯೋಜನ, ಇವರು ಇಬ್ರಿಗೇನೆ ಅಂದರೆ ಆ ಮದುವೆ ಬಗ್ಗೆ ಏನು ಅಂತ ವ್ಯಾಲ್ಯೂ ಗೊತ್ತಿಲ್ಲ, ಇನ್ನು ನಾವೇನು ಮಾಡೋಕ್ಕಾಗತ್ತೆ, ನಾನು ಇವ್ರ ಥರನೇ ಫ್ರೀಡಮ್ ಬೇಕು, ಚೆನ್ನಾಗಿರಬೇಕು, ನಮಗೆ ಬೇಡವೇ ಬೇಡ ಅಂತ ಕಿತ್ತಾಡ್ಕೊಂಡು ಇವ್ರು ಇರಬೇಕಾದ್ರೆ ನಾನು ಅದೇ ರೀತಿ ಇರ್ತೀನಿ ಬಿಡಮ್ಮ, ನನಗೆ ಯಾಕೆ ಸೊಸೆ ಪಟ್ಟ ಹೆಂಡತಿ ಪಟ್ಟ, ನಾನು ಆರಾಮಾಗಿ ಫ್ರೀಡಮಾಗಿ ಆರಾಮಾಗಿರ್ತೀನಿ ಬಿಡಮ್ಮ ಅಂತ ಇಲ್ಲಿ ಭೂಮಿ ಹೇಳ್ಕೊಂಡು ಹೊಟ್ಟೋಗ್ತಾಳೆ. ಹಾಗೆ ತಲೆ ನೋಯ್ತಿದೆ ಅಮ್ಮ, ಒಂದು ಒಂದು ಗ್ಲಾಸ್ ಕಾಫಿ ಕೊಡು ಅಂದ್ಬಿಟ್ಟು ಹೊಟ್ಟೋಗ್ತಾಳೆ. ಇದೇನು ಮಾಡ್ತಿದ್ದೀರಾ ಇಬ್ಬರು, ನೀನು ಈ ಥರ ಹಾಳಾದೆ ಅಂತ ಅಂದ್ಕೊಂಡ್ರೆ ಮಾತಾಡ್ತಿದೀಯಾ ಅಂತ ಅಂದ್ಕೊಂಡ್ರೆ ಇವಳು ಅದೇ ರೀತಿ ಮಾತಾಡ್ತಿದ್ದಾಳಲ್ಲ, ಅಯ್ಯೋ ಭಗವಂತ ಅಂತ ಮಂದಾಕಿನಿ ಅವರು ಸೋಫಾ ಮೇಲೆ ತಲೆ ಮೇಲೆ ಕೈ ಹಾಕ್ಕೊಂಡು ಕೂತ್ಕೊಂಡು.
ಬಿಡ್ತಾರೆ. ಇನ್ನೊಂದು ಕಡೆ ಇಲ್ಲಿ ಗೌತಮ್ ಕೂಡ ನಾಟಕನ ಶುರು ಮಾಡ್ಕೋತಾನೆ. ಅಜ್ಜಿ ಕೂತಿರ್ತಾರೆ, ಅಜ್ಜಿ ಹತ್ರ ಬರ್ತಾರೆ. ಭೂಮಿಕಾ ಭೂಮಿಕಾ ಅಂದ್ಕೊಂಡು, ನೀನೊಬ್ಬನೇ ಬಂದಿದೆಯಲ್ಲೋ, ಭೂಮಿಕಾ ಎಲ್ಲೋ ಅಂದಾಗ ಗೊತ್ತಿಲ್ಲ ಅಂತ ಹೇಳ್ತಾನೆ. ಇಲ್ಲೋ ಎಲ್ಲೋ ಕೆಳಗಡೆ ಇರಬೇಕು ಅಂತ ಬಂದೆ ನಾನು ಅಂತಾನೆ. ಅಷ್ಟೊತ್ತಿಗಾಗಲೇ ಮಹಿಮಾ ಬರ್ತಾಳೆ. ಮಹಿಮಾ ಬಂದ್ಬಿಟ್ಟು, ಅಯ್ಯೋ ರಾತ್ರಿನೇ ಸೂಟ್ ಕೇಸ್ ಪ್ಯಾಕ್ ಮಾಡ್ಕೊಂಡು ಹೋದ್ರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಏನು ಒಂದೆರಡು ಮಾತು ಹೇಳಿದೆ, ಇಲ್ಲೇ ಎಲ್ಲಾದರೂ ರೂಮಲ್ಲಿ ಮಲಗಿರ್ತಾರೆ ಅಂದ್ಕೊಂಡೆ, ಮನೆಗೆ ಹೊರಟೋದ್ರ ಕೋಪ ಮಾಡಿಕೊಂಡು ಅಂತ ಗೌತಮ್ ಡ್ರಾಮಾ ಮಾಡ್ತಿರ್ತಾನೆ. ಅಯ್ಯೋ ಗುಂಡು, ಏನೋ ಮಾಡಿದೆ ನೀನು, ಏನು ಮಹ ಮನೆ ಮಹಾಲಕ್ಷ್ಮಿನ ಏನು ಮಾಡಿ ಕಳಿಸ್ದೆ, ಏನು ಜಗಳ ಮಾಡಿ ಕಳಿಸ್ದೆ ನೀನು ಅಂತ ಅಜ್ಜಿ ಕೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ. ಓಹ್, ಆಗ ಇವಳು ಅಂದರೆ ಜಗಳ ಮಾಡಿಕೊಂಡು ಅತ್ತೆ ಮನೆಯಿಂದ ಇಲ್ಲಿಗೆ ಬಂದಿದ್ದಾಳೆ, ಇಲ್ಲಿಂದ ಭೂಮಿಕಾ ಹೋಗಿದ್ದಾಳೆ, ಸರಿ ಬಿಡು, ನಿಮಗೆಲ್ಲ ಇವಾಗ ಗೊತ್ತಾಗಲ್ಲ ಹೆಂಡತಿ ವ್ಯಾಲ್ಯೂ, ಅವಳು ಇಲ್ಲದೇ ಇದ್ದಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಬಿಡು, ಏನಾದರೂ ಮಾಡಿ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಗಿಲ್ಟಿ ಫೀಲ್ ಮಾಡ್ಕೋತಾ ಇರ್ತಾಳೆ ಮಹಿಮಾ, ಅಂದರೆ ಅದು ನನ್ನಿಂದಾನೇ ಈ ಥರ ಆಗಿದ್ದ ಅಂತ ಹೇಳಿ. ಇಲ್ಲಿ ಅದನ್ನು ನೋಡಿ ನೋಡಿ ನಾನು ಬಿಟ್ಟಿರೋ ಬಾಣ ಸಖತ್ತಾಗಿ ವರ್ಕ್ ಆಗಿದೆ, ಇನ್ನು ನೆಕ್ಸ್ಟ್ ಬಾಣ ರೆಡಿ ಮಾಡ್ಕೋಬೇಕು ಅಂತ ಗೌತಮ್ ಫುಲ್ಲು ಪ್ರಿಪೇರ್ ಆಗ್ತಾ ಇರ್ತಾನೆ ಮಹಿಮಾನ ನೋಡಿ ನೋಡಿ. ಇನ್ನೊಂದು ಕಡೆ ಇಲ್ಲಿ ಶಕುಂತಲಾ ದೇವಿಗೆ ಸಿಸ್ಟರ್ ಸಿಸ್ಟರ್ ಗುಡ್ ನ್ಯೂಸ್ ನಿನಗೆ ಅಂತ ಹೇಳಿ ಓಡ್ ಹೋಗ್ತಾರೆ ಅವರಣ್ಣ. ಹೇಳಿಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ ಭೂಮಿಕಾ ಅನ್ನೋದನ್ನು ಹೇಳ್ತಾನೆ. ಅಯ್ಯೋ ತುಂಬ ಖುಷಿ ಆಗ್ತಿದೆ, ಅವಳಿದ್ರೆ ಮನೇಲಿ ಹಾಗೆ ಉಸಿರುಗಡ್ದಂಗೆ ಆಗುತ್ತೆ, ಅವಳು ಮೊದಲು ಅಲ್ಲಿಂದ ಬರದೇ ಬರದೇ ಇರೋ ರೀತಿ ಏನಾದರೂ ಪ್ಲ್ಯಾನ್ ಮಾಡಬೇಕು ಅಣ್ಣ, ಅವಳು ಅಲ್ಲೇ ಪರ್ಮನೆಂಟಾಗಿ ಇದ್ಬಿಡ್ಬೇಕು ಭೂಮಿ ಅಂತ ಹೇಳಿ ಇಲ್ಲಿಬ್ಬರು ಮಾತಾಡ್ಕೋತಾ ಇರ್ತಾರೆ. ಅವಳು ಹೋದ್ಲು ಅಂದರೆ ನಿನ್ನ ಕಿರಿ ಮಗಳು ಬಂದು ಒಕ್ಕರ್ಸ್ಕೊಂಡಿದ್ದಾಳಲ್ಲ ಅವಳು ಬೇರೆ ಕಿರೀಕ್ ಮಹಿಮಾ ಅಂತ ಹೇಳ್ತಾನೆ. ಆಗ ಇಲ್ಲಿ ಶಕುಂತಲಾದೇವಿ ಪ್ಲ್ಯಾನ್ ಮಾಡ್ತಾಳೆ, ಅಂದರೆ ಮಹಿಮಾ ಎಷ್ಟು ದಿನ ಇಲ್ಲಿರ್ತಾಳೋ ಹಾಗೆ ಅಲ್ಲಿ ಭೂಮಿ ಇರ್ತಾಳೆ, ನಾವು ಮಹಿಮಾನ ಕಳಿಸೋದೇ ಬೇಡ, ಇಲ್ಲೇ ಇರೋ ಥರ ಪ್ಲ್ಯಾನ್ ಮಾಡಬೇಕು. ಇಲ್ಲಿ ಎಷ್ಟು ದಿನ ಮಹಿಮಾ ಇರ್ತಾಳೋ ಅಲ್ಲಿ ಭೂಮಿ ಅಲ್ಲೇ ಇರ್ತಾಳೆ, ಇವಳನ್ನ ಇಲ್ಲೇ ಇರಿಸ್ಕೊಳ್ಳೋದು, ಅವಳನ್ನ ಅಲ್ಲೇ ಅಂದರೆ ಇರೋ ಥರ ಮಾಡೋದು ಅಂತ ಇಲ್ಲಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೋತಾರೆ. ಈ ಥರ ಮಾಡಿದ್ರೇ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ, ಒಳ್ಳೆ ಪ್ಲ್ಯಾನು ಅಂತ ಇವರಿಬ್ಬರು ಮಾತಾಡ್ಕೋತಾರೆ. ಇಲ್ಲಿ ಮಹಿಮಾಗೆ ಏನು ಬೇಕೋ ಅದನ್ನು ಕೊಟ್ಟರೆ ಅವಳು ಮಗು ಥರ ಚೆನ್ನಾಗಿ ಕೇಳ್ತಾಳೆ, ಆಟ ಸಾಮಾನು ಕೊಡೋ ಥರ. ಅದೇ ರೀತಿ ನೋಡ್ಕೊಂಡು ನಮ್ಮ ಪ್ಲ್ಯಾನ್ನ ಸಕ್ಸಸ್ ಮಾಡ್ಕೋಬೇಕು ಅಂತ ಇವರಿಬ್ಬರೂ ಕೂಡ ಮಾತಾಡ್ಕೋತಾರೆ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಪಾರ್ಥ ಬಂದು ಹೇಳ್ತಾನೆ, ಅಪೇಕ್ಷೆಗೆ ಏನಾಗಿದೆ ಗೊತ್ತಾ, ವಿಷಯ ಗೊತ್ತಾಯ್ತಾ, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾರೆ, ಅದು ಜೀವ ಮಹಿಮಾ ವಿಷಯವಾಗಿ ಅಂದಾಗ ಇಲ್ಲಿ ಅಪೇಕ್ಷೆ ತುಂಬ ರೂಡಾಗಿ ಮಾತಾಡ್ಬಿಡ್ತಾಳೆ. ಅವಳಿಗೆ ಯಾಕೆ ಬೇಕಿತ್ತಿದೆಲ್ಲ, ಅವಳು ಅವ್ರವ್ರ ಪರ್ಸ್ನಲ್ ಲೈಫ್ನ ಅವ್ರು ನೋಡ್ಕೋತಾಳೆ ನೋಡ್ಕೋತಾರೆ, ಇವಳು ಸುಮ್ಮನೆ ಡ್ರಾಮಾ ಕ್ರಿಯೇಟ್ ಮಾಡೋಕ್ಕೆ ಹೋಗಿದ್ದಾರೆ. ಅಪ್ಪ ಅಮ್ಮ ಇಲ್ವಾ, ಜೀವ ಅಮ್ಮ ಅದಕ್ಕೆ ಅಣ್ಣ ಅದಕ್ಕೆ ಇಬ್ಬರು ಕೂಡ ನೋಡ್ಕೋತಾರೆ, ಇವ್ರಿಗೆಲ್ಲ ಯಾಕೆ ಬೇಕಿತ್ತು ಅದು ಇದು ಅಂತ ಪಾರ್ಥಗೆ ಕೋಪ ಬರೋ ಥರನೇ ಮಾತಾಡ್ಬಿಡ್ತಾಳೆ. ಹಾಗೆ ಇಲ್ಲಿ ಈ ಥರ ಎಲ್ಲ ಫ್ಯಾಮ್ಲಿಯಲ್ಲಿದ್ದಾಗ ಅಂದರೆ ಕನ್ಸರ್ನ್ ಇರಬೇಕು ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ, ನೀವು ಈ ಥರ ಮಾತಾಡಬಾರ್ದು ಅಂತ ಹೇಳಿದಾಗ ನಾನಂತೂ ಎಲ್ಲ ನೋಡಿಬಿಟ್ಟಿದ್ದೀನಿ, ಮೊದಲು ಎಲ್ಲನೂ ಇತ್ತು, ಇವಾಗ ನನ್ನ ಹತ್ರ ಯಾವ ಕನ್ಸರ್ನು ಇಲ್ಲ ಫ್ಯಾಮಿಲಿ ಬಗ್ಗೆ, ದಯವಿಟ್ಟು ನೀವು ಬೇಕಂದ್ರೆ ತಲೆ ಕೆಡಿಸ್ಕೊಳ್ಳಿ, ನಾನಂತೂ ಬರೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ನಿಮಗೆ ಬಂದು ಹೇಳ್ತಿದ್ದೀನಲ್ಲ ನಾನು ಅಂತ ಪಾರ್ಥ ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೊರಟೋಗ್ತಾನೆ. ಇನ್ನೊಂದು ಕಡೆ ಶಕುಂತಲಾ ದೇವಿಯವರ ಅಣ್ಣ ಫುಲ್ಲು ಅಂದರೆ ಡ್ರಿಂಕ್ಸ್ ಇಟ್ಕೊಂಡು ಪಾರ್ಟಿ ಮಾಡ್ತಾ ಇರ್ತಾನೆ.
ಅಲ್ಲಿಗೆ ಜಯದೇವ್ ಬರ್ತಾನೆ. ಜಯದೇವ್ ಬಂದ್ಬಿಟ್ಟು, ಮಾಮ್ಸ್ ಏನು ಮಾಡ್ತಿದ್ದೀಯಾ ನೀನು, ಸಾಂಗ್ ಹಾಕ್ಕೊಂಡು ಕುಣಿತಾ ಇದೆಯಲ್ಲ ಮನೇಲಿ ನೋಡಿದ್ರೆ ಅಂತೇಳಿ ಸಾಂಗ್ ಆಫ್ ಮಾಡ್ತಾನೆ. ನೀನು ವಿಷಯ ಕೇಳಿದ್ರೆ ಕುಣಿದು ಕುಪ್ಪಳಿಸ್ಬಿಡ್ತೀಯಾ ಅಂತ ಇಲ್ಲಿ ಹೇಳ್ತಾನೆ. ಮಾಮ್ಸ್ ಏನು ಅಂತ ಕೇಳ್ತಾನೆ. ಆಗ ಈ ಥರ ಆಗಿದೆ, ಮಹಿ ಈ ಥರ ಬಂದಿದ್ದಾಳೆ, ಭೂಮಿಕಾ ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಓ ಹೌದಾ, ಒಳ್ಳೆ ವಿಷಯನೇ ಅಂತ ಜಯದೇವ್ ಹೇಳ್ತಾನೆ. ಹಾಗಾದರೆ ಭೂಮಿಕಾನೂ ಇಲ್ಲ ಮನೇಲಿ, ಆ ಮಲ್ಲಿನೂ ಇಲ್ಲ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಬರೀ ಅವರಿಬ್ಬರು ಹೋದರೆ ಅಲ್ಲ ಕಣೋ, ಆ ಭಾಗ್ಯ ಅವಳ ಮಗಳು ಆ ಚೋಟ್ ಮೆಣಸಿನ್ಕಾಯಿ ಮೊದಲು ಅವ್ರನ್ನ ಗೇಟ್ ಪಾಸ್ ಕೊಡಬೇಕು ಮನೆಯಿಂದ. ಅವ್ರ ಗೇಟ್ ಪಾಸ್ ತೊಗೊಂಡ್ರೇ ನಮಗೆ ಬಹುಮತ, ಅಲ್ಲಿ ತನಕ ಆ ತಂತ್ರ ಆಗ್ತಾ ಇರುತ್ತೆ ನಮ್ಮ ಜೀವನ ಅಂತ ಹೇಳ್ತಾನೆ. ಅಂದರೆ ಜಯದೇವ್ ಹತ್ರ. ಅದು ಹೌದಲ್ವಾ, ಅದಕ್ಕೂ ಒಂದು ಟೈಮ್ ಬರುತ್ತೆ ಮಾಮ್ಸ್, ಬೇಗ ಅಪ್ಲಿಕೇಶನ್ ಹಾಕೋಣ ದೇವ್ರ ಹತ್ರ, ಅವರು ಮನೆ ಬಿಟ್ಟು ಹೋಗೋ ಥರ ಮಾಡೋಣ ಬಿಡು ಅಂತ ಹೇಳಿ ಇಬ್ಬರು ಮತ್ತೆ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿರ್ತಾರೆ. ಹಾಗೆ ಕಾಮಿಡಿ ಮಾಡಿಕೊಂಡು, ಅಂದರೆ ಜಯದೇವ್ ಮತ್ತು ಶಕುಂತಲಾದೇವಿ ಅಣ್ಣ ಇಬ್ಬರು ಕೂಡ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಜೀವಾಗೆ ಬೈತಾ ಇರ್ತಾರೆ ಮಂದಾಕಿನಿ ಅವರು. ಇಲ್ಲಿ ಭೂಮಿಕಾ ಕೂಡ ಅಷ್ಟೇ, ನಿನ್ನ ಮೈಹಿಗೆ ಯಾಕೆ ಆ ಥರ ಮಾತಾಡಿದೆ, ದುಡ್ಡಿನ ದೌಲತ್ತು ತೋರಿಸ್ತಾ ಇದೀಯಾ ನೀನು, ಹೆಂಡತಿ ಅಂದರೆ ಏನು ಅಂದ್ಕೊಂಡಿದೀಯಾ ನೀನು, ಮಹಿನೂ ದುಡಿತಿದ್ದಾಳೆ ನೀನು ದುಡಿತಾ ಇದೀಯಾ, ಈ ಥರ ದುಡ್ಡು ನೂರು ಪಟ್ಟು ನೋಡಿದಾಳೆ, ಈ ಥರ ನೂರು ಪಟ್ಟು ಶ್ರೀಮಂತಿಕೆ ಅವಳು ನೋಡಿದಾಳೆ, ಸುಖದ ಸುಪ್ಪತ್ತಲ್ಲಿ ಬೆಳೆದಿರೋಳು ಅವಳು, ದುಡ್ಡಿನ ದೌಲತ್ತು ತೋರಿಸ್ತಾ ಇದೆಯಾ ಅವಳ ಮುಂದೆ ನೀನು ಏನು ಅಂದ್ಕೊಂಡಿದ್ಯಾ ನೀನು ಹೆಂಡತಿ ಅಂದರೆ ಅಂತ ಜೀವಂಗೆ ಚೆನ್ನಾಗಿ ಬೈತಾಳೆ ಭೂಮಿಕಾ. ಸೊ ಅಲ್ಲಿ ಈ ಸಂಚಿಕೆ ಎಂಡಾಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.